ಇಪ್ಪತ್ತೆಂಟು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತು ಸಾಯಂಕಾಲ ಒಂದು ನಮಗೆ ಒಂದು ಫೋನ್ ಬರುತ್ತೆ. ಮೋಂಟುಗೋಲಿ ಎಂಬ ಪ್ರದೇಶದಲ್ಲಿ ಒಬ್ಬರು ದಹನೀಯ ಸ್ಥಿತಿಯಲ್ಲಿ ಒಬ್ಬರು, ಯಾರೂ ಅವ್ರಿಗಿಲ್ಲ, ಅವರ ಜೊತೆ ಕೈಕಾಲೆಲ್ಲ ಏನು ತುಂಬ ಗಾಯಗಳಾಗಿವೆ, ಅವರನ್ನ ಚಿಕಿತ್ಸೆ ಮಾಡಿಸ್ಬೇಕು ಅಂತ ನಮಗೊಂದು ಫೋನ್ ಬರುತ್ತೆ. ತಕ್ಷಣವೇ ನಮ್ಮ M N G foundation ಪದಾಧಿಕಾರಿಯಾದ ಫಯಾಜ್ ಮಾಡ್ರು ಅವರಿಗೆ ನಾವು ಫೋನ್ ಮಾಡ್ತೇವೆ, ಹೇಳ್ತೇವೆ ಈ ಇಮಿಡಿಯೇಟಾಗಿ ನೀವು ಮೋಂಟುಗೋಲಿಗೆ ಹೋಗಬೇಕು ಅಂತ. ತಕ್ಷಣ ಹೋಗುವಲ್ಲಿ ಅಲ್ಲಿಗೆ ಅವರು ಮತ್ತು ಬ್ಲಡ್ ಡೋನರ್ಸ್ ಅಡ್ಮಿನ್ ಒಬ್ಬರು ನವಾಜ್ ಎಂಬುವರು ಒಟ್ಟಿಗೆ ಹೋಗ್ತಾರೆ. ನಂತರ ಇಲ್ಲಿ ಯಾನಪೈಗೆ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿದಾಗ ನಮ್ಗೆ ತಿಳಿಯುತ್ತೆ ಅವರಿಗೆ ಅವರು ಅನಾಥರಲ್ಲ, ಅವರಿಗೆ ದೊಡ್ಡದಾದ ಫ್ಯಾಮಿಲಿ ಇದೆ ಅಂತ. ಪಂಜಾಬಿನ ಅಮೃತ್ಸರಲ್ಲಿ ಅವರ ಏನು ಊರಾಗಿರುತ್ತೆ. ತಕ್ಷಣ ನಾವೇನು ಮಾಡುತ್ತೇವೆ ಅಂದರೆ ಅದನ್ನು ಒಂದು ವಿಡಿಯೋ ಮುಖಾಂತರ ಇವರ ಇವರನ್ನು ಇವರನ್ನು ಯಾರಿಗಾದ್ರೂ ಪರಿಚಯ ಇದ್ದರೆ ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಆಗಿ ಅಂತ ನಾವು ಆ ವಿಡಿಯೋ ಮುಖಾಂತರ ಅವರಿಗೆ ನಾವು ತಿಳಿಸ್ತೇವೆ. ಆ ಸಂದರ್ಭದಲ್ಲಿ ನಮಗೆ ಅಲ್ಲಿಯ ಲೋಕಲ್ ಏನು ಪೊಲಿಟಿಷಿಯನ್ ರಾಜಕೀಯ ವ್ಯಕ್ತಿಗಳೆಲ್ಲ ನಮ್ಮನ್ನು ಕಾಂಟ್ಯಾಕ್ಟ್ ಆಗ್ತಾರೆ. ನಾವು ಅವರನ್ನು ಚಿಕಿತ್ಸೆಯನ್ನು ಮಾಡಿಸ್ತೇವೆ, ನಮಗೆ ನಮಗೆ ಕೊಡಿ ಅಂತ. ಅದು ನಾವು ಹೇಳ್ತೇವೆ, ಅಲ್ಲ ನಮಗೆ ಅದು ಮುಖ್ಯ ಅಲ್ಲ, ಚಿಕಿತ್ಸೆಗೆ ಹಣ ಹೊಂದಿಸುವಂಥದ್ದು ಮುಖ್ಯ ಅಲ್ಲ, ಅವರ ಫ್ಯಾಮಿಲಿಗೆ ಅವರು ಹೋಗಬೇಕು ಅಂತ. ಅವರು ಹೇಳ್ತಾರೆ ನಾವು ಅವರ ಫ್ಯಾಮಿಲಿಗೆ ರೀಚ್ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ. ಒಂದು ಎರಡು ದಿವಸ ನಂತರ ಅವರ ಮನೆಯಿಂದ ಅವರ ಅಣ್ಣ ಫೋನ್ ಮಾಡ್ತಾರೆ, ಅವನು ನನ್ನ ತಮ್ಮನಾಗಿದ್ದಾನೆ, ದಯವಿಟ್ಟು ನೀವು ಅವರನ್ನು ಎಲ್ಲಿ ನೀವು ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ದೀರಾ ಅಲ್ಲಿ ಒಂದು ಅಡ್ರೆಸ್ ನಮಗೆ ಸೆಂಡ್ ಮಾಡಿ ಅಂತ. ಎರಡು ದಿವಸ ನಂತರ ಅವರ ತಂದೆ ನಮಗೆ ಫೋನ್ ಮಾಡಿ, ಇವರವರ ಅವರ ತಂದೆ ಆಗಿರ್ತಾರೆ ಆ ಪೇಷಂಟಿನ, ನಮಗೆ ಕಾಂಟ್ಯಾಕ್ಟ್ ಆಗ್ತಾರೆ. ಒಂದು ಒಂದು ವಾರ ಒಂದು ವಾರದ ಸಮಯದ ಸಂದರ್ಭದಲ್ಲಿ ಇವರು ಇಲ್ಲಿಗೆ ಬರ್ತಾರೆ, ಇಲ್ಲಿ ಯಾನಪೈಗೆ ಬರ್ತಾರೆ. ಬೆಳಿಗ್ಗಿನ ಜಾವ ನಮ್ಮ ಇಶಾಕ್ ಬಾಯರು ಅವರನ್ನು ಪಿಕಪ್ ಮಾಡಿ ಈಗ ಹಾಸ್ಪಿಟಲ್ಗೆ ಕರೆತಂದಿದ್ದಾರೆ. ಒಂದು ಎರಡು ದಿವಸದಲ್ಲಿ ಅವರ ಚಿಕಿತ್ಸೆ ಒಂದು ಆಪರೇಷನ್ ಇದೆ ಕೈಯಿದ್ದು, ಅದು ಆಪರೇಷನ್ ಕೂಡ ನಡಲಿಕ್ಕಿದೆ. ಮತ್ತು ಅವತ್ತಿನ ಸ ರಾತ್ರಿ ಎಷ್ಟು ಅವರ ಒಂದು ಸ್ಥಿತಿ ಗಂಭೀರವಾಗಿತ್ತು ಅಂದರೆ ಯಾರು ಕೂಡ ಹತ್ತಿರ ಹೋಗ್ತಾ ಇರಲಿಲ್ಲ. ಅವರು ಅವರ ಮೂಗಿನ ಮೂಗಿನ ಕೈ ಅವರೇ ಇಡ್ತಾ ಇದ್ರು, ಅಷ್ಟು ವಾಸನೆ ಬರ್ತಾ ಇತ್ತು. ಆ ಸಮಯದಲ್ಲಿ ನಮ್ಮ ಫಯಾಜ್ ಮಾಡೂರು ಅವರು ಅವರನ್ನು ಸಂಪೂರ್ಣವಾಗಿ ಸ್ನಾನ ಮಾಡಿಸಿ ಬೇರೆ ಒಂದು ಬಟ್ಟೆ ಹಾಕಿಸಿ ಆ ನಂತರ ಇವರನ್ನು ಈ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿರುವಂಥದ್ದು.
ನಮ್ಮ ಎಮ್ ಎನ್ ಜಿ ಫೌಂಡೇಶನ್ನ ಯುವಕರು ಈ ದೇಶಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇತ್ತೀಚೆಗೆ ದಿನಗಳಲ್ಲಿ ಲಾಕ್ಡೌನ್ ಸಂದರ್ಭದಲ್ಲಿ, ಯಾರಾದರೂ ಹುಷಾರಿಲ್ಲದ ಸಂದರ್ಭದಲ್ಲಿ, ಯಾರಾದರೂ ಹಸಿದ ಸಂದರ್ಭದಲ್ಲಿ ಮಾನವೀಯತೆಯಿಂದ ಇವತ್ತು ಹಲವಾರು, ಇದು ಒಂದೇ ಅಲ್ಲ, ಹಲವಾರು ಜನರಿಗೆ ಸಹಾಯ ಮಾಡಿ ಇವತ್ತು ಎಲ್ಲ ಜಾತಿ ಧರ್ಮದ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಅದಕ್ಕಾಗಿ ನಾನು ಎಮ್ ಎನ್ ತಂಡದ ಫಯಾಜ್, ಇಲ್ಯಾಸ್, ನವಾಜ್ ಇತರ ಅವರಿಗೆ ನಾನು MANGALURU ತಾಲೂಕು ಪಂಚಾಯತಿನ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ನಮ್ಮ ಪಂಜಾಬಿನ ಆ ಪ್ರದೇಶದ ಅಮೃತ್ಸರದ ಒಬ್ಬ ಜಗದೀಶ್ ಎಂಬ ಯುವಕ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಅವನು ಅನಾಥರಾಗಿ ಹುಷಾರಿಲ್ಲದ ಸಂದರ್ಭದಲ್ಲಿ ಅವನನ್ನು ಆಸ್ಪತ್ರೆಗೆ ಸೇರಿಸಿ ಮಾನವೀಯತೆ ಮೆರೆದಿದ್ದಾರೆ. ಖಂಡಿತವಾಗಿ ಇವರಿಗೆ ಯಾವ ಅಭಿನಂದನೆ ಕೊಡಲಿಕ್ಕೆ ನನಗೆ ಗೊತ್ತಾಗುವುದಿಲ್ಲ. ಇವತ್ತು ಕೆಲವರು ಹೇಳ್ತಾ ಇದ್ದಾರೆ ನಮ್ಮ ಜಿಲ್ಲೆ ಕೋಮುವಾದಿ ಜಿಲ್ಲೆ ಅಂತ. ಖಂಡಿತವಾಗಿ ಕೋಮುವಾದಿ ಜಿಲ್ಲೆ ಅಲ್ಲ. ಇದರಲ್ಲಿ ಎಲ್ಲರೂ ಮುಸ್ಲಿಂ ಯುವಕರು. ಇವತ್ತು ಅಮೃತಸರದಿಂದ ಬಂದಂಥ ಜಗದೀಶಿಗೆ ಅವನ ಆಸ್ಪತ್ರೆಗೆ ಸೇರಿಸಿ ಆ ವಾಟ್ಸಪ್ ಮುಖಾಂತರ ಅಲ್ಲಿಂದ ಅವನ ತಂದೆಯನ್ನು ಕರೆದು ಇವತ್ತು ಬೆಳಿಗ್ಗೆ ರೈಲ್ವೆ ಸ್ಟೇಷನ್ಗೆ ಹೋಗಿ, ಅವರಿಗೆ ಜಾಗ ಗೊತ್ತಿಲ್ಲ ಏನಂತ, ಅವರನ್ನು ಕಾಂಟ್ಯಾಕ್ಟ್ ಆಗಿ ಲೇ ರೈಲ್ವೆ ಸ್ಟೇಷನ್ಗೆ ಇವತ್ತು ಬೆಳಿಗ್ಗೆ ಹೋಗಿ ಈ ಹಾಸ್ಪಿಟಲ್ಗೆ ತಗೊಬಂದಿದ್ದು ಈ ಕೆಲಸ ಉಂಟಲ್ಲ, ಅದು ಖಂಡಿತವಾಗಿ ಯಾವ ಕೋಮುವಾದಿ ಒಪ್ಪುವಂಥ ಕೆಲಸ ಅಲ್ಲ. ಹಾಗಾಗಿ ಕೋಮು ಭಾವನೆ ಬಿಚ್ಚುವವರು ಇಷ್ಟೇ ತಿಳ್ಕೊಂಡ್ರೆ ಸಾಕು. ನಾವೆಲ್ಲರೂ ಭಾರತದ ಸಂವಿಧಾನದಲ್ಲಿರುವವರು. ಭಾರತದ ಸಂವಿಧಾನ ಏನು ಹೇಳ್ತದೆ ಅಂತ ಹೇಳಿದರೆ, ಭುಜಕ್ಕೆ ಭುಜ ಕೊಟ್ಟು ಜಾತಿ ಮತ ಭೇದವನ್ನು ಮರೆತು ನೀವು ಸಹಕಾರ ಕೊಡಿ ಅಂತ ಬಾಬಾ ಸಾಹೇಬ್ ಬರೆದಂಥ ಸಂವಿಧಾನದಲ್ಲಿ ಇವತ್ತು ನಮ್ಮ ಎಮ್ ಎನ್ ಜಿ ತಂಡ ಭಾಳಷ್ಟು ಕೆಲಸ ಮಾಡಿದ್ದಾರೆ. ನಾನು ಈ ಒಂದು ತಂಡವನ್ನು ಹಲವಾರು ಕಾರ್ಯಕ್ರಮವನ್ನು ಮಾಡಿ ನಮ್ಮ ಊರಿಗೆ ಭಾಳಷ್ಟು ಗೌರವ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಸಂಪೂರ್ಣ ಸಹಕಾರ ಕೊಟ್ಟು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ਜੀ ਸਾਡਾ ਲੜਕਾ ਇੱਥੇ ਕਰਨਾਟਕਾ ਪਹੁੰਚ ਗਿਆ ਸੀ। ਉਹਨੂੰ ਕਿੱਦਾਂ ਵੀ ਬਹੁਤ ਭਿਆਨਕ ਸੱਟ ਲੱਗੀ ਸੀ। ਇਹ ਕਰਨਾਟਕੀ ਵੀਰਾਂ ਨੇ ਬਹੁਤ ਜ਼ਿਆਦਾ ਮਦਦ ਕੀਤੀ, ਭਾਵੇਂ ਕੋਈ ਭਾਈਚਾਰਾ ਰਹੇ। ਬਹੁਤ ਜ਼ਿਆਦਾ ਇਹਨਾਂ ਵੀਡੀਓ ਵਾਇਰਲ ਕੀਤੀ। ਉਹ ਕੈਨੇਡਾ, ਅਮਰੀਕਾ, ਦੁਬਈ, ਸਾਰੇ ਬਹੁਤ ਦੇਸ਼ਾਂ 'ਚ ਗਈ। ਉਹਨਾਂ ਸਾਰਿਆਂ ਵੱਲੋਂ ਫੋਨ ਆਉਣ ਡਏ ਆ ਜੀ। ਇਹਨਾਂ ਦੀ ਵਜ੍ਹਾ ਕਰਕੇ ਇਹਨਾਂ ਬੱਚੇ ਦੀ ਬਹੁਤ ਜ਼ਿਆਦਾ ਮਦਦ ਕੀਤੀ ਆ, ਜਿਹੜਾ ਹਸਪੀਟਲ ਲਿਆ ਕੇ ਦਾਖਲ ਕਰਾ ਕੇ ਉਹਦਾ ਇਲਾਜ ਕਰਾ ਰਹੇ ਆ।
ये गांव से कितना महीना पहला?
ਦੋ ਮਹੀਨੇ ਪਹਿਲਾਂ ਆਇਆ।
दो महीना पहले निकल गया था।
ਹਾਂਜੀ।
क्यों आया?
ਇਹ ਰਾਜਸਥਾਨ ਕੰਮ 'ਤੇ ਆਇਆ ਥਾ, ਉੱਧਰ ਉਹਨਾਂ ਰੱਖਿਆ ਨਹੀਂ ਤੇ ਅੱਗੇ ਆ ਗਿਆ।
Okay. See, from our M N J Foundation, you people are done very good job. You are supporting like this work. You hereafter also you should do. And always we are welcome. We will support like a charity kind of people. You can come, you can approach us. We are ready to help you people. Any of poor people coming here under your reference, we are ready to take. But thing is, we should get some confirmation. Yes, this patient party will come. They are ready to take such thing, and legal aspects also. Otherwise, we will take and we will treat the patient. Anyway, M N G Foundation, you people done very good job and keep it up, inshallah. Okay.
Okay, thank you sir.